ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರಾ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9 ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಕಲುಷಿತ ಗಾಳಿ, ಪೋಷಕಾಂಶ ರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದೆ ಇರೋದು ಕೂಡ ಬಂಜೇತನಕ್ಕೆ ಕಾರಣ ಆಗಬಹುದು. ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೆ ಆರೈಕೆಗಳಿಂದ ಗರ್ಭಕೋಶವನ್ನ ಫಲವತ್ತತೆಯಿಂದ ಕೂಡಿರುವಂತೆ ಮಾಡಬಹುದು. ಇನ್ನು ಮಹಿಳೆಯರಷ್ಟೇ ಪುರುಷರಲ್ಲೂ ಕೂಡ ಫಲವತ್ತತೆಯ ದೌರ್ಬಲ್ಯದಿಂದ ಬಂಜೇತನವನ್ನ ಅನುಭವಿಸ್ತಾ ಇರ್ತಾರೆ. ಈ ಬಂಜೇತನ ಕ್ಷೀಣಿಸ್ತಾ ಇರುವಂತಹ ಅಂಡಾಣು ಮತ್ತೆ ವೀರ್ಯಾಣು ಉತ್ಪನ್ನವನ್ನ ಕೂಡ ಪ್ರಮುಖ ಕಾರಣ ಅನ್ನೋದಾಗಿ ಹೇಳ್ಬೋದು. ಆದ್ರೆ ಮಕ್ಕಳನ್ನ ಪಡೆಯುವಂತ ಆಸೆ ಬಿಟ್ಟವರು ಸಹ ತಮ್ಮ ಕನಸನ್ನ ನನಸಾಗಿಸಿಕೊಳ್ಬಹುದು, ಅದು ivf ಮೂಲಕವಾಗಿ. ಹಾಗಾದ್ರೆ ಯಶಸ್ವಿ ಗರ್ಭಧಾರಣೆಗೆ ivf ಎಷ್ಟು ಮುಖ್ಯ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi IVF center ನ ಫೌಂಡರ್ ಹಾಗೆ ಮೆಡಿಕಲ್ ಡೈರೆಕ್ಟರ್ ಆಶಾ ಎಸ್ ವಿಜಯ್. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ. ಮೊದಲನೇದಾಗಿ ಮದುವೆ ಆದ ನಂತರದಲ್ಲಿ ಒಂದು ಫ್ಯಾಮಿಲಿ ಕಂಪ್ಲೀಟ್ ಮಾಡೋದು ಎಲ್ಲರ ಕನಸಾಗಿರುತ್ತೆ. ಆಸ್ ಎ ಡಾಕ್ಟರ್ ಅದೆಷ್ಟು ಮುಖ್ಯ ಅಂತ ಹೇಳ್ತೀರಾ?
ಆಕ್ಚುಲಿ ನಾವು ಯಾವುದೇ ಜೀವಜಂತು ನೋಡ್ಬೋದು ಅಥವಾ ಪ್ರಾಣಿ ಪಕ್ಷಿ ನೋಡ್ಬೋದು, ಹ್ಯೂಮನ್ಸ್ ನೋಡ್ಬೋದು, ಎಲ್ಲರಿಗೂ ಒಂದು ಬೇಸಿಕ್ ಇನ್ಸ್ಟಿಂಕ್ಟ್ ಅಂತಿರುತ್ತೆ. ಸೊ ಅವ್ರಿಗೆ ಒಂದು ಫುಡ್, ಹಂಗರ್, ಇನ್ನೊಂದು ಸೆಕ್ಷುಯಾಲಿಟಿ. ಸೊ ಫ್ಯಾಮಿಲಿ ಕಂಪ್ಲೀಟ್ ಆಗಬೇಕು ಅಂತ ಅದು ಒಳಗಡೆಯಿಂದಾನೇ ಅಂಕುರ ಆಗಿರುತ್ತೆ ಎಲ್ಲಾರ್ಗು. ಸೊ ಮದುವೆ ಆಗಿದ ತಕ್ಷಣ ಯಾವ ಥರ ನಮ್ಮ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೋಬೋದು, ನಮ್ಮ ಜನ್ರೇಷನ್ನ ಮುಂದುವರಿಸ್ಬೋದು ಅನ್ನೋ ಥಾಟ್ ಎಲ್ಲ ಕಪಲ್ಗೂ ಇರುತ್ತೆ. ಆಮೇಲೆ ನೀವು ನೋಡಿರ್ಬೋದು, ಒಂದು ಮಗು ಬಂದ ತಕ್ಷಣ ಯಾವ ಥರ ಹಸ್ಬೆಂಡ್ ವೈಫಲ್ಲಿ ಒಂದು ಬಾಂಡ್ ಇಂಪ್ರೂವ್ ಆಗುತ್ತೆ, ಮರೈಟಲ್ ಪ್ರಾಬ್ಲಮ್ಸ್ ಏನಿದ್ರು ಒಂಥರ ಬೇರೆ ಥರ ಆಗುತ್ತೆ, ಫ್ಯಾಮಿಲಿ ಕಂಪ್ಲೀಟ್ ಅನ್ಸುತ್ತೆ. ಇದು ತುಂಬಾ ನ್ಯಾಚುರಲ್ ಡಿಸೈರ್. ಸೊ ಎಲ್ಲ ಹ್ಯೂಮನ್ಸಲ್ಲೂ ಈ ಡಿಸೈರ್ ಇದ್ದೇ ಇರುತ್ತೆ. ಆಕ್ಚುಲಿ ಇವಾಗ ಈಗಿನ ಕಾಲದಲ್ಲಿ ಕಪಲ್ಸ್ ನಮ್ಗೆ ರೆಸ್ಪಾನ್ಸಿಬಿಲಿಟೀಸ್ ಬೇಡ, ಮಕ್ಳು ಬೇಡ ಅನ್ನೋ ಡಿಸಿಷನ್ ಅಲ್ಲಿ ಬರ್ತಾರೆ, ನಾನು ನೋಡಿದ್ದೀನಿ. ಬಟ್ ಎಷ್ಟೋ ವರ್ಷ ಆದ್ಮೇಲೆ ಆ ಮಗು ಆಗೋ ಏಜ್ ಮೀರಿದ್ಮೇಲೆ ನಂದು ಆ ಡಿಸಿಷನ್ ರಾಂಗ್ ಇತ್ತು, ನಾವು ಮಗು ಮಾಡ್ಕೋಬೇಕಿತ್ತು, ನಮ್ಗೊಂಥರ ಇನ್ಕಂಪ್ಲೀಟ್ ಅನಿಸ್ತಿದೆ ಅಂತ ತುಂಬಾ ಜನ ಬರ್ತಾರೆ. ಸೊ ಇದು ಬೇಸಿಕ್ ಡಿಸೈರ್ ಎಲ್ರಿಗೂ ಇರೋಂಥದ್ದೇ, ವೆರಿ ಇಂಪಾರ್ಟೆಂಟ್ ಕೂಡ.
ಡಾಕ್ಟರ್, ವೆರಿ ಕಾಮನ್ ಆಗಿ ಮದುವೆ, ಮಕ್ಕಳು, ಫ್ಯಾಮಿಲಿ ಕಂಪ್ಲೀಟ್ ಮಾಡೋದು, ಇದೆಲ್ಲದರ ನಡುವೆ ಹೇಗಿದು ದಂಪತಿಗಳಿಗೆ ಈ ರೀತಿಯಾಗಿ ಸಮಸ್ಯೆ ಅದು ಕೂಡ ತುಂಬಾ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಯಿತು ಇತ್ತೀಚೆಗೆ ಅಂತ?
ನೀವು ನೋಡಿರ್ಬೋದು, ಹಿಂದಿನ ಕಾಲದ ಜೀವನ ಶೈಲಿ ಮತ್ತೆ ನಮ್ದು ನೋಡಿದ್ರೆ ಎಲ್ಲಾನು ವೇಗ, ಸ್ಪೀಡು. ನೀವು ನೋಡಿರ್ಬೋದು, ಯಂಗರ್ ಏಜ್ ಅವರು ಮೂರ್ ತರ ಸ್ಕ್ರೀನ್ ಓಪನ್ ಮಾಡ್ಕೊಂಡು ಮಧ್ಯದಲ್ಲಿ ಒಂದು ಟಿವಿ, ಒಂದು ಗೇಮಿಂಗು, ಇನ್ ಆ ತರ ಮಲ್ಟಿ ಟಾಸ್ಕಿಂಗ್ ಲೈಫ್ ಆಗೋಗಿದೆ. ಎಲ್ಲಾರು ಯಾವುದೋ ಒಂದ್ ಬೇರೆ ಕಡೆ ಓಡ್ತಾ ಇರ್ತಾರೆ. ಈ ತರ ಸ್ಪೀಡ್ ಆಗಿದ ತಕ್ಷಣ ನಮ್ದು ಮಾನಸಿಕ ಏನಾಗತ್ತೆ, ಬ್ಯಾಲೆನ್ಸ್ ದುಗುಡ, ಆತಂಕ, ಸ್ಟ್ರೆಸ್, ಆಂಗ್ಸೈಟಿ ಆ ತರ ತುಂಬ್ಕೊಂಡ್ಬಿಡುತ್ತೆ. ಈ ನ್ಯಾಚುರಲ್ ಕನ್ಸೆಪ್ಷನ್ ಅನ್ನೋದು ಒಂಥರ ಒಂದು ಸ್ಲೋ ಪ್ರಾಸೆಸ್, ಪೀಸ್ಫುಲ್ ಪ್ರಾಸೆಸ್. ಈಗ ತುಂಬಾ ಜನಕ್ಕೆ ಅದಕ್ಕೆ ಟೈಮ್ ಇಲ್ಲ. ನನ್ಗೆ ಎಷ್ಟೊಂದ್ ಜನ ಬರ್ತಾರೆ, ನೀವು IVF ಮಾಡ್ಬಿಡಿ, ನಮಗ್ ನ್ಯಾಚುರಲ್ ಕನ್ಸೆಪ್ಷನ್ ಬೇಡ, IVF ಮಾಡ್ಬಿಡಿ. ನಾನು ಸುಮಾರು ಜನನ್ ವಾಪಸ್ ಕಳಿಸ್ತೀನಿ, ನಿಮ್ಗೆ IVF ನೀಡೇ ಇಲ್ಲ, ನ್ಯಾಚುರಲ್ ಆಗಿ ಟ್ರೈ ಮಾಡಿ, ಸ್ಲೋ ಇರಿ, ಪೇಷನ್ಸ್ ಇರ್ಲಿ ಅಂತ ಕೌನ್ಸಿಲ್ ಮಾಡಿ ಕಳಿಸ್ತೀವಿ. ಆ ತರ ನಮ್ಗೆ ಆಹಾರಕ್ಕೂ ಟೈಮ್ ಇಲ್ಲ, ನಿದ್ದೆಗೆ ಟೈಮ್ ಇಲ್ಲ, ಎಲ್ಲಾದ್ರಲ್ಲೂ ಕಾಂಪ್ರಮೈಸ್ ಆಗ್ಬಿಡ್ತಿದೆ. ನೇಚರ್ ಇಂದ ನೈಸರ್ಗಿಕವಾಗಿ ತುಂಬಾ ದೂರ ಹೋಗ್ತಿರೋದ್ರಿಂದ ನಮ್ಗೆ ಮಕ್ಕಳಾಗದೆ ಇರೋದು ಪ್ರಾಬ್ಲಮ್ ನಮ್ದಾಗಿದೆ.
ಓಕೆ ಡಾಕ್ಟರ್, ನೀವು ಹೇಳಿದ್ರಿ ಪೋಸ್ಟ್ಪೋನ್ ಮಾಡುವಂತದ್ದು ಅಂತ. ಅಲ್ಲಿ ವಯಸ್ಸು ಕೂಡ ಆಗ್ತಾನೆ ಇರುತ್ತೆ. ಯಾವ್ದು ಎಕ್ಸಾಕ್ಟ್ ವಯಸ್ಸು, ಎಷ್ಟು ವಯಸ್ಸಿನ ಒಳಗೆ ದಂಪತಿಗಳು ಮಕ್ಕಳು ಮಾಡ್ಕೋಬೇಕು ಅನ್ನುವಂಥದ್ದು?
ಮೋಸ್ಟ್ ಇಂಪಾರ್ಟೆಂಟ್ ಕ್ವೆಶ್ಚನ್ ಇದು. ನಾನು ನಿನ್ನೆ 3 ಕಪಲ್ ನೋಡಿದೆ, ಮೂರೂ 40+ ಲೇಡೀಸ್, ಎಲ್ಲರೂ 10 ವರ್ಷ 12 ವರ್ಷ ಮ್ಯಾರಿಡ್ ಲೈಫ್. ಸೊ ಆ ಮೇನ್ ಪ್ರೈಮ್ ಏಜ್ ಏನಿದೆ 20 to 30, ಆ ಏಜ್ ನ ಕಳ್ಕೊಂಡ್ಬಿಟ್ಟಿದ್ದಾರೆ ಅವರು. 40s ಅಲ್ಲಿ ಡಾಕ್ಟರ್ ಹತ್ರ ಬಂದಿದ್ದಾರೆ. ಇವಾಗ ಡಾಕ್ಟರ್ಸ್ ಕೂಡ ಹೆಲ್ಪ್ ಮಾಡಕ್ಕಾಗಲ್ಲ. ಸೊ ಯಾವಾಗ ಏಜ್ ಕಮ್ಮಿ ಇರತ್ತೆ, ಮ್ಯಾರಿಡ್ ಲೈಫ್ ಕಮ್ಮಿ ಇರತ್ತೆ, ಡಾಕ್ಟರ್ಸ್ ಹತ್ರ ಬಂದು ತೋರಿಸ್ಕೊಂಡ್ರೆ ಅವ್ರಿಗೆ ಸಕ್ಸಸ್ ರೇಟ್ ತುಂಬಾ ಜಾಸ್ತಿ ಇರತ್ತೆ, ಹೆಲ್ತಿ ಬೇಬಿ ಹುಟ್ಟೋ ಚಾನ್ಸಸ್ ತುಂಬಾ ಹೈ ಇರತ್ತೆ. 40 ಕ್ರಾಸ್ ಆಗ್ತಿದ್ದಂಗೆನೆ ಅಂಡಾಣುಗಳಲ್ಲಿ ಅದ್ರ ಶಕ್ತಿ ಕಮ್ಮಿ ಆಗತ್ತೆ, ಭ್ರೂಣ ಶಕ್ತಿ ಕಮ್ಮಿ ಆಗತ್ತೆ, ಅಬಾರ್ಷನ್ ರೇಟ್ಸ್ ಜಾಸ್ತಿ ಆಗತ್ತೆ, ಮಗುಲಿ ಒಂಥರ ಇಂಟೆಲಿಜೆನ್ಸ್ ಕಮ್ಮಿ ಆಗೋದು, ಅಬ್ನಾರ್ಮಲ್ ಬೇಬೀಸ್ ಹುಟ್ಟೋದು, ಅದೆಲ್ಲ ಜಾಸ್ತಿ ಆಗತ್ತೆ. ಸೊ ಏಜ್ ಅನ್ನೋದು ಹಸ್ಬೆಂಡ್ಸ್ ಅಲ್ಲಿ ವೈಫ್ಸ್ ಅಲ್ಲಿ ತುಂಬಾ ತುಂಬಾ ಮುಖ್ಯ.
ಈ IVF ಅನ್ನೋ ವರ್ಡ್ ಅನ್ನ ಜನ ಕೇಳಿರ್ತಾರೆ ಕಾಮನ್ ಪಬ್ಲಿಕ್ ಅಲ್ಲಿ, ಬಟ್ ಯಾವ ರೀತಿಯಾಗಿರುತ್ತೆ ಅದರ ಪ್ರಾಸೆಸ್, ಜೊತೆಗೆ IVF ಆಗಬೇಕು ಅಂತ ಹೇಳಿದ್ರೆ ಪೇಷಂಟ್ ಯಾವ ರೀತಿಯಾಗಿ ರೆಡಿ ಆಗ್ಬೇಕು ಅಂತ ದಂಪತಿಗಳು?
ಆಕ್ಚುಲಿ ಅವರು ತಂತ್ರಜ್ಞಾನ ಸೈನ್ಸ್ ಎಲ್ಲ ತುಂಬಾ ಮುಂದುವರೆದಿದೆ. ಮಗು ಆಗ್ಲಿಕ್ಕೂ ನಮ್ಗೆ ಹೆಲ್ಪ್ ಮಾಡ್ತಾರೆ ಅಂತ ಫಸ್ಟ್ ತಿಳ್ಕೋಬೇಕು. ಎಷ್ಟೋ ಜನಕ್ಕೆ ಅರಿವೇ ಇರಲ್ಲ, ನ್ಯಾಚುರಲ್ ಆಗೇ ಆಗ್ಬೇಕು, ನ್ಯಾಚುರಲ್ ಆಗ್ಬೇಕು ಅಂತ ಮನೇಲೆ ಕೂತಿರ್ತಾರೆ, ಅಥವಾ ಪೂಜೆ ಪುನಸ್ಕಾರಗಳು ಮಾಡಿಸ್ತಿರ್ತಾರೆ, ಡಾಕ್ಟರ್ ಹತ್ರನೇ ಬರಲ್ಲ. ಫಸ್ಟ್ ಅವ್ರ ಮೈಂಡ್ ಸೆಟ್ ಚೇಂಜ್ ಮಾಡ್ಕೊಂಡು ಡಾಕ್ಟರ್ ಹತ್ರ ಬಂದು ಅಪ್ರೋಚ್ ಮಾಡ್ಬೇಕು. ಆಮೇಲೆ ಡಾಕ್ಟರ್ಸ್ ಒಂದಿಷ್ಟು ಪರೀಕ್ಷೆಗಳು ಬರ್ಕೊಡ್ತಾರೆ, ಪರೀಕ್ಷೆಗಳೇ ಮಾಡಿಸ್ದೆ ವಾಪಸ್ ಹೊಟ್ಟೋಗ್ತಾರೆ, 5 years ಆದ್ಮೇಲೆ ಬರ್ತಾರೆ. ಸೊ ಪರೀಕ್ಷೆಗಳೆಲ್ಲ ಮಾಡೋದು ಎಲ್ ಪ್ರಾಬ್ಲಮ್ ಇದೆ ಅಂತ ನೋಡೋದಕ್ಕೆ. ಫಾರ್ ಎಕ್ಸಾಂಪಲ್, ಫೆಲೋಪಿಯನ್ ಟ್ಯೂಬ್ಸ್ ಎರಡು ಬ್ಲಾಕ್ ಇದ್ರೆ ಅವ್ರಿಗೆ ನ್ಯಾಚುರಲ್ ಆಗಕ್ ಸಾಧ್ಯನೇ ಇಲ್ಲ. ಅಥವಾ ಹಸ್ಬೆಂಡ್ಸ್ ಅಲ್ಲಿ ತುಂಬಾ ವೀರ್ಯಾಣುಗಳ ಕೊರತೆ ಇದ್ರೆ ಅವ್ರಿಗೆ ನ್ಯಾಚುರಲ್ ಆಗಕ್ ಸಾಧ್ಯ ಇಲ್ಲ. ಸೊ ಫಸ್ಟ್ ತಪಾಸಣೆಗಳು ಮಾಡಿಸ್ಬೇಕು, ಡಾಕ್ಟರ್ ಹತ್ರ ಕೂತ್ಕೊಂಡು ಮಾತಾಡ್ಬೇಕು. ತುಂಬಾ ಅವ್ರದ್ದು ಮೆಂಟಲ್ ಆಂಗ್ಸೈಟಿನೆಲ್ಲ ಕಮ್ಮಿ ಮಾಡೋದಕ್ಕೆ ನಮ್ದು ತುಂಬಾ ಯೋಜನೆಗಳಿದೆ. ಎಮೋಷ್ನಲಿನೂ ಅವ್ರು ಕನೆಕ್ಟ್ ಆದ್ರೆ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ಫಲಕಾರಿ ಆಗುತ್ತೆ.
ಓಕೆ ಡಾಕ್ಟರ್, ಇವಾಗ IVF ಗೆ ಬರ್ತಾರೆ ಅಂತ ಹೇಳಿದ್ರೆ ಗಂಡ ಹೆಂಡತಿ ಇಬ್ರನ್ನೂ ಕೂಡ ನೀವು ಪರೀಕ್ಷೆಗೆ ಒಳಪಡಿಸ್ತೀರಾ, ಹೇಗಿರುತ್ತೆ ಡಾಕ್ಟರ್ ಬೇಸಿಕ್ ಇದ್
ಪರ್ಸೆಂಟ್ ಕಪಲ್ ಇಬ್ರು ಬರ್ಬೇಕು, ಫ್ಯಾಮಿಲಿ ಸಪೋರ್ಟ್ ತುಂಬಾ ಚೆನ್ನಾಗಿರ್ಬೇಕು, ಇಬ್ರಿಗೂ ಟೆಸ್ಟ್ಗಳಿರುತ್ತೆ. ಫಸ್ಟ್ ಹಸ್ಬೆಂಡ್ ವೈಫ್ ಅಲ್ಲಿ ಯಾರ್ ಪ್ರಾಬ್ಲಮ್ ಅಂತ ನಾವು ಡಿಟೆಕ್ಟ್ ಮಾಡ್ಬಿಟ್ರೆ ಇನ್ನೊಬ್ರಿಗೆ ಅನಾವಶ್ಯಕವಾಗಿ ಟ್ರೀಟ್ಮೆಂಟ್ ಕೊಡೋದಿರಲ್ಲ. ಫಾರ್ ಎಕ್ಸಾಂಪಲ್, ಒಂದ್ ಲೇಡಿಗೆ 12 ತಿಂಗಳು ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಆಮೇಲೆ ಹಸ್ಬೆಂಡ್ ಟೆಸ್ಟ್ ಮಾಡಿಸಿದ್ದಾರೆ, ಅವ್ರದ್ರಲ್ಲಿ ಝೀರೋ ಸ್ಪರ್ಮ್. ಸೊ ಎಷ್ಟು ನಮ್ಗೆ ವೆಚ್ಚ ಆಯ್ತು, ಟೈಮು, ಮನಿ, ಎನರ್ಜಿ, ಮತ್ತೆ ಆ ಲೇಡಿ ಎಷ್ಟು ನುಂಗುದ್ಲು ಮಾತ್ರೆಗಳ, ಇಂಜೆಕ್ಷನ್, ಅದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಇಬ್ರು ಟೆಸ್ಟ್ಗಳು ಮಾಡಿಸ್ಬಿಟ್ರೆ.
ಎಸ್, ಇವಾಗ ನಿಮ್ ಹತ್ರ ಚೆಕಪ್ ಗಂತ ಬಂದಿರ್ತಾರೆ, ಗೊತ್ತಾಗುತ್ತೆ IVF ಇಲ್ದೇನೆ ಮಕ್ಕಳಾಗೋದು ಕಷ್ಟ ಅಂತ. ಆ ಸಂದರ್ಭದಲ್ಲಿ ಏನೋ ಹಣಕಾಸಿನ ಸಮಸ್ಯೆ ಆಯ್ತು, ಅಫೋರ್ಡ್ ಮಾಡಕ್ ಆಗೋದೇ ಇಲ್ಲ ಅಂತ ಆಯ್ತು. ಆ ಸಂದರ್ಭದಲ್ಲಿ ಹೇಗೆ ಸಹಾಯ ಆಗಬಹುದು ಗರ್ಭಗುಡಿ ಅನ್ನುವಂಥದ್ದು?
ಆಕ್ಚುಲಿ ಸ್ವಲ್ಪ ಜನಕ್ಕೆ ಮಾತ್ರ IVF ನೀಡಿರುತ್ತೆ, ಎಲ್ಲಾರ್ಗೂ ಇರಲ್ಲ. ಸುಮಾರು ಜನಕ್ಕೆ OIT, iui ಅಲ್ಲೇ ಮಕ್ಕಳಾಗ್ಬಿಡ್ತಾರೆ. ಸೊ ಯಾರ್ಯಾರಿಗೆ ನಾವು IVF ಬೇಕು ಅಂತ ಹೇಳ್ತೀವೋ ಅವ್ರಿಗೆ ನಾವು ಆರ್ಥಿಕವಾಗಿನೂ ತುಂಬಾನೇ ಹೆಲ್ಪ್ ಮಾಡೋದಕ್ಕೆ ರೆಡಿ ಇರ್ತೀವಿ. ಇಂಟ್ರೆಸ್ಟ್ ಫ್ರೀ ಲೋನ್ಸ್ಗಳು ಮಾಡಿಸ್ಕೊಡ್ತೀವಿ. ಆಮೇಲೆ ಕಂಪ್ಲೀಟ್ ಆಗಿ ಅವ್ರಿಗೆ ಡಿಸೆಂಬರ್ ಮಂತ್ ಅಲ್ಲಿ ಪರಿಪೂರ್ಣ ಅಂತ ನಾವ್ ಇವಾಗ ಲಾಂಚ್ ಮಾಡ್ಕೊಂಡಿದೀವಿ. ಆರ್ಥಿಕವಾಗಿ ಯಾರಿಗೆ ತುಂಬಾ ಪ್ರಾಬ್ಲಮ್ ಇರತ್ತೆ, ಬಟ್ ಅವ್ರಿಗೆ IVF ಬೇಕು ಅಂತ ಡಿಸೈಡ್ ಆದವ್ರಿಗೆ ಈ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿದೆ. ಅದ್ರ ಬಗ್ಗೆ ಅವ್ರು ಜಾಸ್ತಿ ಮಾಹಿತಿ ತಗೊಳಂಗಿದ್ರೆ ಬ್ರಾಂಚಸ್, ಎಲ್ಲಾ ಬ್ರಾಂಚಸ್ ಅಲ್ಲೂ ಪರಿಪೂರ್ಣ ಇದೆ. ಸೊ ಯಾವ್ದಾದ್ರ ಬ್ರಾಂಚ್ ಕಾಲ್ ಮಾಡಿ, GG care ಕಾಲ್ ಮಾಡಿದ್ರೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಸಿಗತ್ತೆ. ತುಂಬಾ ದೊಡ್ಡ ಆಫರ್ ಇರೋದ್ರಿಂದ ಅವ್ರ ಫ್ಯಾಮಿಲೀಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಈ ಪರಿಪೂರ್ಣ ಪ್ರೋಗ್ರಾಮ್ ಹೆಲ್ಪ್ ಮಾಡುತ್ತೆ.
ಎಸ್ ಡಾಕ್ಟರ್, ಇನ್ನು ವೈದ್ಯಕೀಯ ಲೋಕ ತುಂಬಾ ಅಡ್ವಾನ್ಸ್ ಆಗ್ಬಿಟ್ಟಿದೆ, ಎಷ್ಟೆಷ್ಟೋ ತಂತ್ರಜ್ಞಾನಗಳಿದೆ ಅಂತ. ಈ IVF ಹೊರತಾಗಿ ಬೇರೆ ಯಾವ್ದಾದ್ರು ಆಧುನಿಕ ಚಿಕಿತ್ಸೆ ಇದೆಯಾ ಮಕ್ಕಳಾಗೋದಕ್ಕೆ?
ತುಂಬಾ ಇದೆ ಆಕ್ಚುಲಿ. ಸೊ ಇವಾಗ ಗರ್ಭಕೋಶದ ತುಂಬಾ ಗೆಡ್ಡೆಗಳಿದೆ, ಫೈಬ್ರಾಯ್ಡ್ಸ್ ಇದೆ ಅಂದ್ರೆ ಅವ್ರಿಗೆ ಮಗುನೇ ನಿಲ್ತಿರಲ್ಲ, ರಿಪೀಟೆಡ್ ಆಗಿ ಅಬಾರ್ಷನ್ ಆಗ್ತಿರುತ್ತೆ. ಸೊ ಅಂತವ್ರಿಗೆ ನಾವು ಲ್ಯಾಪ್ರೋಸ್ಕೋಪಿ ಅಂತ ಮಾಡ್ತೀವಿ. ಸ್ಮಾಲ್ ಇನ್ಸಿಷನ್ ಅಲ್ಲಿ ಎಲ್ಲಾ ಫೈಬ್ರಾಯ್ಡ್ಸ್ ತೆಗೆದು ಯೂಟ್ರಸ್ ನ ರೀಕನ್ಸ್ಟ್ರಕ್ಟ್ ಆಗುತ್ತೆ. ತುಂಬಾ ಜನಕ್ಕೆ ಗರ್ಭಕೋಶ ನಿಮ್ದು ಸಣ್ಣದು, ಮಗು ಆಗಲ್ಲ ಅಂತ ಹೇಳ್ತಿರ್ತಾರೆ. ಅವ್ರಿಗೆಲ್ಲ ನಾವು ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಕೊಟ್ಟು 6 ತಿಂಗಳು ಗರ್ಭಕೋಶ ನಾರ್ಮಲ್ ಆಗಿ ಬೆಳೆಯೋ ತರ ಮಾಡಿ ಆಮೇಲೆ ನಾವು ಸುಮಾರು ಜನ ನೋಡಿದೀವಿ, ಯೂಟ್ರಸ್ ಸ್ಮಾಲ್ ಅನ್ಬಿಟ್ಟು ಅವ್ರು ಕನ್ಸೀವ್ ಆಗ್ತಿರಲ್ಲ. ಯಾವಾಗ ನಾವು HRT ಹಾಕ್ಬಿಟ್ಟು 6 ಮಂತ್ಸ್ ಮಾಡ್ತೀವೋ ಅದು ನಾರ್ಮಲ್ ಸೈಜಿಗೆ ಬರುತ್ತೆ. ಆಮೇಲೆ ತುಂಬಾ ಚೆನ್ನಾಗಿ ಕನ್ಸೀವ್ ಆಗೋದನ್ನು ನಾನು ನೋಡಿದೀನಿ. ಇವಾಗ ಗಂಡಸರಲ್ಲಿ ವೀರ್ಯಾಣುಗಳು ತುಂಬಾ ಕೊರತೆ ಅಂತ ಇದೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ಬರೀ ದಾನಿಗಳು ಮಾತ್ರ ಸಾಧ್ಯ ಅಂತ ಮುಂಚೆ ಹೇಳೋರು. ಬಟ್ ಇವಾಗ ಆ ತರ ಇಲ್ಲ. ಅವ್ರಿಗೆ ಒಳ್ಳೆಯ ಸೈನ್ಸ್ ಹೆಂಗೆ ಟೆಕ್ನಾಲಜಿ ಮುಂದುವರೆದಿದೆ ಅಂದ್ರೆ ಇಕ್ಸಿ, ಇಮ್ಸಿ, ಪಿಕ್ಸಿ ಅಂತ ಮಾಡ್ತೀವಿ. ಎಷ್ಟೇ ಕಮ್ಮಿ ಕೌಂಟ್ ಇದ್ರು ಅವ್ರದೇ ಮಗು, ಅವ್ರದೇ ಜೆನೆಟಿಕ್ ಮೆಟೀರಿಯಲ್ ಇಂದ ಮಗು ಆಗುತ್ತೆ. ಆಮೇಲೆ ನೀವು ನೋಡಿರ್ಬೋದು, ರಿಪೀಟೆಡ್ ಆಗಿ IVF fail ಆಗ್ತಾನೆ ಇರುತ್ತೆ, ಅವ್ರಿಗೆ ಕನ್ಸೀವೇ ಆಗ್ತಿರಲ್ಲ. ಅಂತವ್ರಿಗೆ ಕೂಡ ಇವಾಗ ಸೈನ್ಸ್ ಟೆಕ್ನಾಲಜಿ ಎರಾ ಮೂಲಕ, ಲೇಸರ್ ಹ್ಯಾಚಿಂಗ್ ಮೂಲಕ ಭ್ರೂಣ ಒಳಗಡೆ ಅಂಟ್ಕೊಳ್ಳೋ ತರ ಮಾಡ್ಬೋದು. ಸೊ ಟೆಕ್ನಾಲಜಿ, ತಂತ್ರಜ್ಞಾನ ಅಂತೂ ತುಂಬಾ ಮುಂದುವರೆದು ಬಿಟ್ಟಿದೆ. ಜನರು ಅದ್ರ ಬಗ್ಗೆ ತಿಳ್ಕೊಂಡು ವಾಪಸ್ ಬರ್ಬೇಕಷ್ಟೆ.
ಎಸ್ ಡಾಕ್ಟರ್, ಇನ್ನು ಗರ್ಭಗುಡಿಯಲ್ಲಿ ಟ್ರೀಟ್ಮೆಂಟ್ ಕೊಡುವಂತ ಸಂದರ್ಭ ಕೂಡ ಬಹಳಷ್ಟು ಬಾರಿ ಹೇಳಿದ್ರಿ ನೀವು, ಎಮೋಷನಲ್ ಕನೆಕ್ಟ್ ಆಗಿರ್ತೀವಿ, ವೈದ್ಯರು ಕೂಡ ಅವ್ರಿಗೆ ಅಷ್ಟು ಸಪೋರ್ಟಿವ್ ಆಗಿರ್ತಾರೆ ಅಂತ. ಅದ್ರ ಹೊರತಾಗಿ IVF ಚಿಕಿತ್ಸೆಗೆ ಒಳಪಡುವವರಿಗೆ ಕುಟುಂಬದ ಸಪೋರ್ಟ್ ಎಷ್ಟು ಬೇಕಿರುತ್ತೆ? ಅದು ಪಾರ್ಟ್ ಆಫ್ ಟ್ರೀಟ್ಮೆಂಟ್ ಆಗುವಂತ ಚಾನ್ಸಸ್ ಇದೆಯಾ?
ತುಂಬಾ ಇಂಪಾರ್ಟೆಂಟ್ ಇದು. ಹಸ್ಬೆಂಡ್ಸ್ ಒಟ್ಟಿಗೆ ಬಂದು ವೈಫಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ಡಿಸ್ಕಸ್ ಮಾಡಿ, ಎಷ್ಟು ದಿನ ಟ್ರೀಟ್ಮೆಂಟ್ ಇರುತ್ತೆ, ವೆಚ್ಚ ಎಷ್ಟಿರುತ್ತೆ, ಅವ್ರಿಗೆ ಎಷ್ಟು ಟೆನ್ಷನ್ ಇರುತ್ತೆ ಎಲ್ಲ ತಿಳ್ಕೊಂಡ್ರೆ ಹಸ್ಬೆಂಡ್ ಸಪೋರ್ಟ್ ತುಂಬಾ ಇರುತ್ತೆ ಮನೇಲೂ ಕೂಡ. ಯಾಕಂದ್ರೆ ಲೇಡಿಗೆ ಅವಾಗ ಅವಾಗ ಡೌಟ್ಸ್ ಬರುತ್ತೆ, ಅವ್ರಿಗೆ ಬಿಲೀಫ್ ಇರಲ್ಲ, ಕುಗ್ಗೋಗ್ತಾರೆ. ಅವಾಗ ಹಸ್ಬೆಂಡ್ ಒಂದ್ ಮಾರಲ್ ಸಪೋರ್ಟ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಮನೇಲಿರೋ ದೊಡ್ಡವರು ಅಷ್ಟೇ, ಇವ್ರಿಗೆ ಏನೋ ಒಂದು ಟ್ರೀಟ್ಮೆಂಟ್ ಆಗ್ತಿದೆ, ನಾವು ಸಪೋರ್ಟ್ ಕೊಡ್ಬೇಕು, ಅಟ್ಲೀಸ್ಟ್ ಆಹಾರ ಕೊಡೋದ್ರಲ್ಲಿ ಇರ್ಲಿ ಅಥವಾ ಏನಾರೋ ಎಮೋಷನಲ್ ಆಗಿ ಅವ್ರು ಅಳ್ತಿರೋವಾಗ ಒಂದ್ ಪ್ಯಾಟ್ ಇರ್ಲಿ, ಆ ತರ ಎಲ್ಲ ಸಪೋರ್ಟ್ ಮಾಡಿದ್ರೆ ಜನರು ತುಂಬಾ ಯೂಸ್ ಆಗತ್ತೆ. ನಂಗೆ ಒಂದ್ ಲೇಡಿ ಜ್ಞಾಪಕ ಬರ್ತಾರೆ, ಅವ್ರಿಗೆ ರಿಪೀಟೆಡ್ ಆಗಿ ಎಂಬ್ರಿಯೋ ಟ್ರಾನ್ಸ್ಫರ್ ಫೇಲ್ ಆಗ್ತಿತ್ತು. ನಾವ್ ಯಾಕೆ ಯಾಕೆ ಎಲ್ಲಾ ಚೆನ್ನಾಗಿರತ್ತಲ್ಲ ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ಮನೇಲಿ ತುಂಬಾ ಹಿಂಸೆ ಇತ್ತು, ಮನೇಲಿ ದೈಹಿಕವಾಗಿ ಮಾನಸಿಕವಾಗಿ ಅದು ತುಂಬಾ ಪರಿಣಾಮ ಬೀರತ್ತೆ. ಆಕ್ಚುಲಿ ಮಾನಸಿಕವಾಗಿ ಎಮೋಷನಲಿ ಅವ್ರು ಚೆನ್ನಾಗಿಲ್ಲ, ಸ್ಟ್ರಾಂಗ್ ಇಲ್ಲ ಅಂದ್ರೆ ಭ್ರೂಣ ಕರೆಕ್ಟ್ ಆಗಿ ಆಗಲ್ಲ. ಸೊ ಅದು ಅವಳಿಗೆ ಅಬಾರ್ಟ್ ತರಾನೇ ಆಗ್ತಾ ಇತ್ತು. ಅದನ್ನೆಲ್ಲ ಕೂಡಿಸ್ಕೊಂಡು ಕೌನ್ಸಿಲಿಂಗ್ ಮಾಡಿ ಹಸ್ಬೆಂಡ್ಗೆಲ್ಲ ಸೈಕ್ಯಾಟ್ರಿಕ್ ಸಪೋರ್ಟ್ ಕೊಟ್ಮೇಲೆ ಅವಳು ಕನ್ಸೀವ್ ಆದ್ಲು. ಸೊ ಅದು ತುಂಬಾ ಇಂಪಾರ್ಟೆಂಟ್.
ಈ 5-10 ವರ್ಷಗಳೆಲ್ಲ ಆದ್ಮೇಲೆ ಬರ್ತಾರಲ್ಲ ಡಾಕ್ಟರ್, ಸಾಮಾನ್ಯವಾಗಿ ಅವ್ರು ಮಾನಸಿಕವಾಗಿ ಸಂಪೂರ್ಣವಾಗಿ ಕುಗ್ಗೋಗಿರ್ತಾರೆ. ಟ್ರೀಟ್ಮೆಂಟ್ಗೂ ಮುಂಚಿತವಾಗಿ ಅವ್ರನ್ನ ಮಾನಸಿಕವಾಗಿ ಗಟ್ಟಿ ಮಾಡುವಂತ ಕೆಲಸಗಳಾಗತ್ತಾ ಗರ್ಭಗುಡಿಯಲ್ಲಿ?
ತುಂಬಾ ಮಾಡ್ತೀವಿ ನಾವು. ಡಾಕ್ಟರ್ ಫಸ್ಟ್ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತೀವಿ, ಅವ್ರದ್ದು ಏನಕ್ಕೆ ಬರ್ಲಿಲ್ಲ, ಏನ್ ಪ್ರಾಬ್ಲಮ್ ಇತ್ತು ಅಂತ ಅರ್ಥ ಮಾಡ್ಕೊಳ್ತೀವಿ. ಆಮೇಲೆ ನಾವು ಜಸ್ಟ್ ಅವ್ರನ್ನ ಕೇಳಿಸ್ಕೊಂಡ್ರೆ ಸಾಕು, ಅವ್ರಿಗೆ ಎಷ್ಟೋ ನಮ್ಗೆ ಅವ್ರಿಗೆ ಒಂಥರ ರಿಲೀಫ್ ಆಗತ್ತೆ, ರಿಲ್ಯಾಕ್ಸ್ ಆಗ್ತಾರೆ, ಯಾರೋ ಒಬ್ರು ನನ್ನ ಪ್ರಾಬ್ಲಮ್ನ ಕೇಳಿಸ್ಕೊತಾ ಇದಾರಲ್ಲ ಅಂತ. ಆಮೇಲೆ ನಮ್ದು ಕೌನ್ಸಿಲರ್ಸ್ ಇದ್ದಾರೆ, ಅವ್ರು ಇದ್ರಲ್ಲಿ ತುಂಬಾ ಟ್ರೈನ್ ಆಗಿದ್ದಾರೆ, ಎಮೋಷನಲ್ ಕನೆಕ್ಟ್ ಆಗೋದಿಕ್ಕೆ, ಮೆಂಟಲಿ ಅವ್ರು ಸ್ಟ್ರಾಂಗ್ ಮಾಡೋದಕ್ಕೆಲ್ಲ ಅವ್ರು ಮಾತಾಡ್ತಾರೆ. ಸುಮಾರು ಜನಕ್ಕೆ ಹೀಲಿಂಗ್ ಬೇಕಾಗತ್ತೆ, ಯೋಗ ಮೂಲಕ, ಪ್ರಾಣಾಯಾಮ ಮೂಲಕ ಅದನ್ನು ನಾವು ಹೀಲಿಂಗ್ ಟೆಕ್ನಿಕ್ಸ್ ಕೊಡ್ತೀವಿ. ಆಮೇಲೆ ಸ್ವಲ್ಪ ಪರ್ಸೆಂಟೇಜ್ ಆಫ್ ಜನಕ್ಕೆ ಸೈಕ್ಯಾಟ್ರಿಕ್ ಹೆಲ್ಪ್ ಬೇಕಾಗುತ್ತೆ. ಸೊ ನಮ್ಮ ಇದ್ರಲ್ಲೇ ಪ್ಯಾನಲ್ ಆಫ್ ಡಾಕ್ಟರ್ಸ್ ಅಲ್ಲೇನೆ ಸೈಕಾಲಜಿಸ್ಟ್ ಮತ್ತೆ ಸೈಕ್ಯಾಟ್ರಿಸ್ಟ್ ಕೂಡ ಇದ್ದಾರೆ. ಆ ತರ ಮಾನಸಿಕವಾಗಿ ಪ್ರಾಬ್ಲಮ್ ಇರೋರಿಗೆ ನಾವು ಮಾತ್ರೆ ಮೂಲಕ ಕೂಡ ಟ್ರೀಟ್ ಮಾಡ್ತೀವಿ.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತೀನಿ. ಅನಿತಾ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ನಮಸ್ತೆ
ಮ್ಯಾಮ್. ನಮಸ್ತೆ.
ಅನಿತಾ ಅವರು, ಆಲ್ರೆಡಿ ನೀವು ಗರ್ಭಗುಡಿಗೆ ಬಂದಿದ್ದೀರಾ?
ಇಲ್ಲ, ಬರ್ಬೇಕು ಅಂತ ಇದ್ದೀವಿ ಮ್ಯಾಮ್. ಈ ಪರಿಪೂರ್ಣ ಬಗ್ಗೆ ನಾನು ನೋಡ್ತಾ ಇದ್ದೆ, ಅದ್ರ ಬಗ್ಗೆ ಮೇಡಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಓಕೆ, ಖಂಡಿತ ಖಂಡಿತ, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಹೇಳಿ ಅನಿತಾ.
ಮ್ಯಾಮ್ ನಮಸ್ತೆ.
ನಮಸ್ತೆ.
ಮ್ಯಾಮ್, ಇದು ಪರಿಪೂರ್ಣ ಅಂತದ್ದು ಏನಿದೆ, ಇವಾಗ ನಾನು ಈ ತಿಂಗಳು ಬಂದು ರಿಜಿಸ್ಟರ್ ಆದ್ರೆ ಇನ್ ಕೇಸ್ ನಾನು ನೆಕ್ಸ್ಟ್ ಮಂತ್ ನೆಕ್ಸ್ಟ್ ತಿಂಗಳು ಬಂದು ಟ್ರೀಟ್ಮೆಂಟ್ ತಗೊಳ್ಳೋದಾದ್ರೆ ಸಾಧ್ಯವಾಗತ್ತಾ ಮ್ಯಾಮ್?
ತುಂಬಾ ಇಂಪಾರ್ಟೆಂಟ್ ಅನಿತಾ ಇದು. ನೀವು ಡಿಸೆಂಬರ್ ಅಲ್ಲೇ ಬಂದು ರಿಜಿಸ್ಟರ್ ಆಗ್ಬೇಕು. ಆಮೇಲೆ ನಿಮ್ಗೆ ಪರಿಪೂರ್ಣ ಆಫರ್ ಬೇಕು ಅಂದ್ಬಿಟ್ಟು ಒಳಗಡೆ ಹೋಗಿ ಕೇಳ್ಬೇಕು ಮ್ಯಾನೇಜರ್ಸ್ನ ಅಥವಾ ಫ್ರಂಟ್ ಆಫೀಸ್ ಅವ್ರನ್ನ. ಅಕಸ್ಮಾತ್ ನಿಮ್ಗೆ ಈ ಮಂತ್ ಅಲ್ಲಿ IVF ಶುರು ಆಗ್ಲಿಲ್ಲ ಅಂದ್ರೆ 90 ದಿನಗಳೊಳಗಡೆ IVF ಶುರು ಆಗ್ಬೋದು. ಏನಾರ ಕ್ಲಿನಿಕಲ್ ರೀಸನ್ ಇದ್ರೆ ಮುಂದೂಡಿದ್ರೆ ಇನ್ನು 90 ಡೇಸ್ ವರ್ಗೂ ಇದು ಆಫರ್ನ ನಾವು ಎಕ್ಸ್ಟೆಂಡ್ ಮಾಡ್ತೀವಿ, ಏನು ಪ್ರಾಬ್ಲಮ್ ಇಲ್ಲ.
Thank you Anita ಅವರೇ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಇನ್ನು ಬಹಳಷ್ಟು ಜನರಲ್ಲಿ ಗೊಂದಲ ಇರುತ್ತೆ. ಇವಾಗ ಗಂಡಸರಿಗಾದ್ರೆ ಯಾವ ರೀತಿಯಾದಂತ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ, ಹೇಗೆ ಅವರು ಸ್ಪಂದಿಸಬೇಕಾಗುತ್ತೆ ಅನ್ನುವಂಥದ್ದು ಏನ್ ಹೇಳ್ತಾರೆ ಇನ್ ಬ್ರೀಫ್?
ಆಕ್ಚುಲಿ ಗಂಡಸರು ಬಂದು ಟೆಸ್ಟ್ ಮಾಡಿಸ್ಕೊಂಡ್ರೆ ತುಂಬಾ ತುಂಬಾ ಮುಖ್ಯ. ಅವರಲ್ಲೇ ಪ್ರಾಬ್ಲಮ್ ಇತ್ತು ಅಂದ್ರೆ ಫಸ್ಟ್ ಅವ್ರಿಗೆ ನಾವು ಆಂಡ್ರಾಲಜಿಸ್ಟ್ ಕನ್ಸಲ್ಟೇಷನ್ ಕೊಡ್ತೀವಿ. ಗಂಡಸರು ಡಾಕ್ಟರ್ ಇರ್ತಾರೆ, ಅವ್ರವ್ರದ್ದು ಟೆಸ್ಟಿಕ್ಯುಲರ್ ಸ್ಕ್ರೋಟಲ್ ಸ್ಕ್ಯಾನ್ ಎಲ್ಲ ಮಾಡಿ ಏನ್ ಪ್ರಾಬ್ಲಮ್ ಆಗಿದೆ, ವೀರ್ಯಾಣುಗಳೆಲ್ಲ ಯಾಕೆ ಪ್ರಾಬ್ಲಮ್ ಆಗ್ತಾ ಇದೆ, ಕಮ್ಮಿ ಆಗಿದೆ ಅಂತೆಲ್ಲ ಚೆಕ್ ಮಾಡ್ತಾರೆ. ವ್ಯಾರಿಕೋಸಿಲ್ ಇರ್ಬೋದು, ನಾಳಗಳು ದಪ್ಪ ಆಗಿರ್ಬೋದು, ಹೀಟೆಡ್ ಎನ್ವೈರ್ನ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿರ್ಬೋದು, ಕೆಮಿಕಲ್ ಫ್ಯಾಕ್ಟ್ರೀಸ್ ಅಲ್ಲಿ ಕೆಲಸ ಮಾಡ್ತಿರ್ಬೋದು. ತುಂಬಾ ಜನ ಅಡಿಗೆಯವ್ರು ಇರ್ತಾರೆ ನೋಡಿ, ಅವ್ರು ಹೀಟಲ್ಲೇ ಇರ್ತಾರೆ ಫುಲ್ ಡೇ, ಅಂತವ್ರಿಗೆಲ್ಲ ವೀರ್ಯಾಣುಗಳು ತುಂಬಾ ಕೊರತೆ ಆಗುತ್ತೆ. ಸೊ ಡಾಕ್ಟರ್ಸ್ ಆ ತರ ಅವ್ರ ಹತ್ರ ಹಿಸ್ಟ್ರಿ ತಗೊಂಡು ಇವ್ರು ಕರೆಕ್ಟ್ ಆಗಿ ಮೆಡಿಸಿನ್ಸ್ ಹಾಕಿ 4 ವಾರ 6 ವಾರ ಆದ್ಮೇಲೆ ಮತ್ತೆ ಟೆಸ್ಟ್ ಮಾಡ್ತೀವಿ. ತುಂಬಾ ಇಂಪ್ರೂವ್ಮೆಂಟ್ ಕಂಡ್ರೆ ಅವ್ರಿಗೆ ಬೇರೆ ಏನೋ ಟ್ರೀಟ್ಮೆಂಟ್ ಬೇಡ. ಆಗ್ಲೂ ಅವ್ರದ್ದು ಪ್ರಾಬ್ಲಮ್ ಕಂಟಿನ್ಯೂ ಆಗ್ತಿದೆ ಅಂದ್ರೆ ಅವ್ರಿಗೆ ಇಂಜೆಕ್ಷನ್ಸ್ ಮೂಲಕ, ಟೀಸಾ ಮೂಲಕ, ಮೈಕ್ರೋ ಟೀಸಾ ಮೂಲಕ ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಓಕೆ ಡಾಕ್ಟರ್, ಇವಾಗ ಪ್ರೋಗ್ರಾಮ್ ನೋಡ್ತಾ ಇರುವಂತ ವೀಕ್ಷಕರು ಬೇರೆ ಕಡೆ ಹೋಗಿ IVF ಮಾಡ್ಕೊಂಡಿರ್ತಾರೆ, ಫೇಲ್ಯೂರ್ ಆಗುತ್ತೆ 1 or 2 times, ಅವರು ಬಂದ್ರೆ ಸಕ್ಸಸ್ ಆಗುವಂತ ಚಾನ್ಸಸ್ ಇರುತ್ತಾ ಅಂತ?
ಆಕ್ಚುಲಿ ಯಾವುದೋ ಒಂದು ಮಿಸ್ಸಿಂಗ್ ಲಿಂಕ್ ಇರುತ್ತೆ. ನಾನು ನಿನ್ನೆ ಕೂಡ ಒಂದು ಲೇಡಿ ನೋಡಿದೆ, 2 IVF fail ಆಗಿದೆ. ಸೊ ಬಟ್ ಅವ್ರಿಗೆ ಜೆನೆಟಿಕ್ ಟೆಸ್ಟಿಂಗೇ ಆಗಿರ್ಲಿಲ್ಲ. ನಾನು ಅದ್ರ ಬಗ್ಗೆ ಹೇಳಿದಾಗ she is very educated, ಅವ್ರಿಗೆ ಅದ್ರ ಬಗ್ಗೆ ಗೊತ್ತೇ ಇರ್ಲಿಲ್ಲ. ಮತ್ತೆ ಸಂಬಂಧದಲ್ಲಿ ಮದ್ವೆ ಆಗಿದ್ದಾರೆ. ಸೊ ಅಂತವ್ರಿಗೆ ನಾವು ಜೆನೆಟಿಕ್ ಟೆಸ್ಟ್ ಮಾಡಿಸ್ಬಿಟ್ಟೆ ಮಾಡ್ತೀವಿ. ಆಮೇಲೆ ಭ್ರೂಣಗಳು ಕೂಡ ಟೆಸ್ಟ್ ಮಾಡ್ಬೋದು ನೀವು ಇವಾಗ, ನಾರ್ಮಲ್ ಇದ್ಯಾ ಅಬ್ನಾರ್ಮಲ್ ಇದ್ಯಾ ಅಂತ. ಅಬ್ನಾರ್ಮಲ್ ಭ್ರೂಣನ ಹಾಕಿದ್ರೆ ಅವ್ರು ಫೇಲ್ ಆಗ್ತಾನೆ ಇರ್ತಾರೆ. ಸೊ ನಾರ್ಮಲ್ ಆಗಿ ಜೆನೆಟಿಕ್ ಆಗಿ ಕಾಂಪಿಟೆಂಟ್ ಇರೋ ಭ್ರೂಣಗಳನ್ನ ಹಾಕಿದಾಗ ಇಮಿಡಿಯೇಟ್ ಆಗಿ ಅವ್ರು ಕನ್ಸೀವ್ ಆಗ್ತಾರೆ. ಸೊ ಯಾವುದೋ ಒಂದು ಮಿಸ್ಸಿಂಗ್ ಲಿಂಕ್ ಇರುತ್ತೆ, ಅವ್ರದ್ದು ಎಂಟೈರ್ ಫೈಲ್ ತಂದ್ರೆ ನಾವು ಸ್ಟಡಿ ಮಾಡಿ ಅವ್ರಿಗೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಎರಾ ಮಾಡ್ಬೇಕಾ, ಭ್ರೂಣ ಟ್ರಾನ್ಸ್ಫರ್ ಟೈಮ್ ಚೇಂಜ್ ಮಾಡ್ಬೇಕಾ, ಆ ತರ ಎಲ್ಲ ನಾವು ಪ್ಲಾನ್ ಮಾಡ್ತೀವಿ. ನಾವು ಎಂಬ್ರಿಯಾಲಜಿಸ್ಟ್ ಕೂತ್ಕೊಂಡು ಸಮಾಲೋಚನೆ ಮಾಡಿದಾಗ ಅವ್ರಿಗೆ ಖಂಡಿತ ಸೊಲ್ಯೂಷನ್ ಸಿಗುತ್ತೆ.
ಓಕೆ ಡಾಕ್ಟರ್, ಇವಾಗ IVF ಅನ್ನುವಂತ ಪ್ರೋಸೆಸ್ ಬಹುಶಃ ವರ್ಕಿಂಗ್ ವುಮೆನ್ಗೆ ಕಷ್ಟ ಆಗ್ಬೋದಾ, ಹೇಗಿರುತ್ತೆ ಡಾಕ್ಟರ್?
ಆಕ್ಚುಲಿ ನಾವು ವರ್ಕಿಂಗ್ ವುಮೆನ್ ಹೇಳ್ತೀವಿ, ನೀವು ಆದಷ್ಟು ಬೇಗ ಆಫೀಸ್ಗೆ ಹೋಗಕ್ ಮುಂಚೆನೆ ಬಂದು ಸ್ಕ್ಯಾನು ಮತ್ತೆ ನಿಮ್ದು ಕನ್ಸಲ್ಟೇಷನ್ ಇಂಜೆಕ್ಷನ್ಸ್ ಎಲ್ಲ ಮುಗಿಸ್ಬಿಟ್ಟು ಹೊಟ್ಟೋಗಿ, ಆಮೇಲೆ ನಿಮಗೆ ಮಧ್ಯದಲ್ಲಿ ಯಾವಾಗಾರ ಲಂಚ್ ಬ್ರೇಕ್ ಸಿಕ್ಕಿದ್ರೆ ಅವಾಗ ಬಂದ್ಬಿಟ್ಟು ಟ್ರೀಟ್ಮೆಂಟ್ ಕಂಟಿನ್ಯೂ, ತುಂಬಾ ನಾವು ಹೆಲ್ಪ್ ಮಾಡ್ತೀವಿ. ಆಮೇಲೆ ನಮ್ದು IPL services ಅಲ್ಲಿ ಮನೆಗೆ ಹೋಗಿ ಇಂಜೆಕ್ಷನ್ಸ್ ಕೊಡ್ತೀವಿ. ಸೊ ಅದನ್ನೆಲ್ಲ ನಾವು ಟೇಲರ್ ಮೇಡ್ ಮಾಡ್ಕೊಳ್ತೀವಿ. ಕೆಲ್ಸಕ್ಕೆ ಹೋಗೋ ಮಹಿಳೆಯರು ಕೂಡ ತುಂಬಾ ಜನ ಬಂದು ಇಲ್ಲಿಗೆ ಟ್ರೀಟ್ಮೆಂಟ್ ತಗೊಂಡು ವಾಪಸ್ ಕೆಲ್ಸಕ್ಕೆ ಹೋಗ್ತಾರೆ, ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ತಾರೆ. ಅವ್ರಿಗೇನು ತೊಂದರೆ ಆಗ್ದಂಗ್ ಕೂಡ ನಾವು ನೋಡ್ಕೋತೀವಿ.
ಓಕೆ ಡಾಕ್ಟರ್, ಇನ್ನು ಹೊಸ ವರ್ಷ ಬರ್ತಾ ಇದೆ, ಕಡೆಯದಾಗಿದ್ದೀವಿ 23ಯಲ್ಲಿ. ಹೊಸ ವರ್ಷದಲ್ಲಿ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನುವಂತ ಕನ್ಸಿಟ್ಕೊಂಡಿರೋರು, ಬಹಳ ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇರೋರು, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಏನಾದ್ರು ಸ್ಪೆಷಲ್ ಆಗಿ ಆಫರ್ಸ್ಗಳು ಅವ್ರಿಗಿದೆಯಾ ಹೇಗೆ ಡಾಕ್ಟರ್?
ಹೊಸ ವರ್ಷ ತುಂಬಾ ಒಳ್ಳೆ ಸಂತೋಷ ತರ್ತಾ ಇದೆ ಎಲ್ರಿಗೂ. ಸೊ ಅವ್ರಿಗೆ ಅಕಸ್ಮಾತ್ ಅಪೂರ್ಣ ಫೀಲಿಂಗ್ ಇದ್ರೆ ಪರಿಪೂರ್ಣ ಅಂತ ನಮ್ದು ಒಳ್ಳೆ ಪ್ರೋಗ್ರಾಮ್ ಇದೆ. ಡಿಸೆಂಬರ್ ಅಲ್ಲಿ ಆದಷ್ಟು ಬಂದು ರಿಜಿಸ್ಟರ್ ಮಾಡ್ಕೊಳ್ಳಿ. ಈ ಹೆಲ್ಪ್ ನಾವೇನ್ ಎಕ್ಸ್ಟೆಂಡ್ ಮಾಡ್ತಿದೀವಿ ಅದನ್ನ ತಗೊಳ್ಳಿ. ಏಜ್ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟು, ಪೋಸ್ಟ್ಪೋನ್ ಮಾಡಬೇಡಿ. ಕೆರಿಯರ್ ಇರ್ಲಿ, ಬೇರೆ ಇರ್ಲಿ, ಫೈನಾನ್ಷಿಯಲ್ ಇರ್ಲಿ, ಅದೆಲ್ಲ ಸ್ವಲ್ಪ ಕಾಯ್ಬಹುದು, ಬಟ್ ನಮ್ಗೆ ಏಜ್ ಕಾಯಲ್ಲ. ಸೊ ಇಂಪಾರ್ಟೆಂಟ್ ಆಗಿ ಫ್ಯಾಮಿಲೀಸ್ ನ ಕಂಪ್ಲೀಟ್ ಮಾಡ್ಕೊಳ್ಳಿ. 24ಗೆ ತುಂಬಾ ಸಂತೋಷವಾಗಿ ಮುಂದಕ್ಕೆ ಹೋಗಿ ಅಂತ.
ಎಸ್ ಡಾಕ್ಟರ್, ಇವಾಗ IVF ಪ್ರಾರಂಭ ಆದಾಗಿಂದ ಅವ್ರದನ್ನ ಕಂಪ್ಲೀಟ್ ಆಗಿ ಕ್ಯಾರಿ ಮಾಡಬಹುದು ಅನ್ನುವಂಥ ಕಾನ್ಫಿಡೆನ್ಸ್ ಬರೋ ಪೀರಿಯಡ್ ಇದೆಯಲ್ಲ, ಅದು ಎಷ್ಟು ಸಮಯ ಬೇಕಾಗುತ್ತೆ ಡಾಕ್ಟರ್?
ನಂಗೆ ಅರ್ಥ
ಇವಾಗ IVF ನೀವು ಟ್ರಾನ್ಸ್ಫರ್ ಮಾಡಿದ ನಂತರದಲ್ಲಿ, ಪ್ರಾಸೆಸ್ ಶುರುವಾದ ನಂತರದಲ್ಲಿ, ಓಕೆ, ಅವರು ಆರಾಮಾಗಿ ಕ್ಯಾರಿ ಮಾಡ್ಕೊಂಡು ಹೋಗಬಹುದು, ಏನ್ ಸಮಸ್ಯೆ ಇರಲ್ಲ ಅಂತ ಹೇಳೋದಕ್ಕೆ ಎಷ್ಟು ಮಂತ್ ಪೀರಿಯಡ್ ಅನ್ನ ನೀವು ಡೇಂಜರ್ ಅಂತ ಕರಿತೀರಾ, ಯಾವುದು ಸೇಫ್ ಆಗಿರುತ್ತೆ ಅಂತ?
ಎಂಬ್ರಿಯೋ ಟ್ರಾನ್ಸ್ಫರ್ ಆದ್ಮೇಲೆ 15 ಡೇಸ್ ತುಂಬಾ ಹುಷಾರಾಗಿರ್ಬೇಕು, ಕೊಡೋ ಮೆಡಿಸಿನ್ಸ್ ಎಲ್ಲ ಕರೆಕ್ಟ್ ಆಗಿ ತಗೋಬೇಕು, ಸ್ವಲ್ಪ ರೆಸ್ಟ್ ಅಲ್ಲಿ ಇರಬೇಕು, ಮೆಂಟಲಿ ರಿಲ್ಯಾಕ್ಸ್ಡ್ ಇರಬೇಕು. ಹೌದು, ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದ್ಮೇಲೆ ಒಂದು 12 ವೀಕ್ಸ್ ಹುಷಾರಾಗಿರಿ, ಕೇರ್ ತಗೊಳ್ಳಿ. ಮಗು ಒಂದು ಪ್ರಾಪರ್ ಆಗಿ ಒಂದು ಸ್ಟ್ರಕ್ಚರ್ ಬಂದು ಗ್ರೋತ್ ಆದ್ಮೇಲೆ ಆರಾಮಾಗಿ ಅದು ಕಂಟಿನ್ಯೂ ಆಗ್ಬಿಡತ್ತೆ ಬೇರೆಯವ್ರ ತರಾನೇ.
ಓಕೆ ಡಾಕ್ಟರ್, ನೀವು ಯಾವಾಗ್ಲೂ ಹೇಳ್ತಾ ಇದ್ರೆ ಲೈಫ್ ಸ್ಟೈಲ್ ಚೆನ್ನಾಗಿ ಮೇಂಟೈನ್ ಮಾಡಿ, ಫುಡ್ಗಳನ್ನ ಚೆನ್ನಾಗಿ ತಗೋಬೇಕು ಅಂತ. ಈ IVF treatment ತಗೊಳ್ಳೋರು, ತಗೋಬೇಕು ಅಂತ ಇರೋರು ಯಾವ ರೀತಿಯಾಗಿ ಮಾಡಿಫಿಕೇಶನ್ ಮಾಡ್ಕೊಳ್ಳೋದು ತುಂಬಾ ಅಗತ್ಯ ಅನ್ಸುತ್ತೆ ಡಾಕ್ಟರ್?
ತುಂಬಾ ತುಂಬಾ ಇಂಪಾರ್ಟೆಂಟ್ ಇದು. ಅವ್ರ ಹೆಲ್ತ್ ಮೇಂಟೈನ್ ಮಾಡೋದು, ಟೈಮಿಗೆ ಸರಿಯಾಗಿ ಊಟ ಮಾಡೋದು, ಅನಿಮಿಯಾನೆಲ್ಲ ಕರೆಕ್ಷನ್ ಮಾಡ್ಕೊಳ್ಳೋದು, iron and calcium rich food ತಗೊಳ್ಳೋದು, ಒಂದು ಎಕ್ಸರ್ಸೈಸ್ ರೆಜೀಮ್ ಅಂತ ಒಂದು ಇಟ್ಕೊಳ್ಳೋದು, 45 minutes walk at least, mentally relaxed ಆಗೋದಕ್ಕೆ ಯೋಗ ಪ್ರಾಣಾಯಾಮ ಮಾಡೋದು, ಅಕಸ್ಮಾತ್ ಅವ್ರಿಗೆ ಶುಗರ್ BP ಎಲ್ಲ ಇದ್ರೆ ಕರೆಕ್ಟ್ ಮೆಡಿಕೇಶನ್ ತಗೊಳ್ಳೋದು, ಥೈರಾಯ್ಡ್ ಮೆಡಿಕೇಶನ್ ಬಿಡದೇ ಇರೋದು, ಆ ಥರ ಎಲ್ಲ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಳೋದು ತುಂಬಾ important.
Yes doctor, being a doctor, lakhs together ದಂಪತಿಗಳನ್ನ ನೋಡಿರ್ತೀರಾ. ಹೈಲಿ ಇಂಪಾಸಿಬಲ್ ಕೇಸಸ್ ಅಂತ ಆಗೋದು ಹೇಗೆ ನೀವು ಅದನ್ನ ಜಡ್ಜ್ ಮಾಡ್ತೀರಾ ಅಂತ, it is highly impossible ಅಂತ?
ಅಂದ್ರೆ ಅವ್ರಿಗೆ ಓವರೀಸ್ ಕಂಪ್ಲೀಟ್ ಆಗಿ ಕೆಲಸ ಮಾಡೋದ್ ನಿಲ್ಸ್ಬಿಟ್ಟಿರುತ್ತೆ, ಅಥವಾ ಹುಟ್ಟಿದಾಗ್ಲೇನೆ ಯೂಟ್ರಸ್ ಇರಲ್ಲ, ಅಂತವ್ರಿಗೆಲ್ಲ ತುಂಬಾ ಕಷ್ಟ ಆಗತ್ತೆ. ಬಟ್ ಇವಾಗ ಎಗ್ ಡೋನರ್ಸ್ ಇದ್ದಾರೆ, ಸರೋಗೆಸಿ ಪ್ಲಾನ್ಸ್ ಇದೆ. ಸೊ ಯಾರಿಗೂ ಆಗಲ್ಲ ಅಂತ ಇಲ್ವೇ ಇಲ್ಲ. ಕಂಪ್ಲೀಟ್ ನಾವು ಅದನ್ನ ವರ್ಲ್ಡ್ನೇ ನಿರ್ಮೂಲ ಮಾಡ್ಬೋದು ಅಂತ ನಂದು ಅನಿಸಿಕೆ.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರೆ ನನಗೆ ಬಂಜೇತನ ಅನ್ನುವಂಥ ಹೆಸರು ಕೇಳಿದ್ರೇನೆ ನೋವಾಗುತ್ತೆ ಅಂತ. ಸೊ ಆ ರೀತಿಯಂತ ಸಿಚುವೇಶನ್ ಅಲ್ಲಿ ಬಹಳ ಜನ ಹೆಣ್ಮಕ್ಳಿದ್ದಾರೆ, ಅವ್ರಿಗೇನ್ ಹೇಳಕ್ ಇಷ್ಟಪಡ್ತಾರೆ? ಎಷ್ಟೋ ಜನ ಡಾಕ್ಟರ್ ಹತ್ರ ಬಂದೇ ಇರಲ್ಲ ಡಾಕ್ಟರ್.
ಅವ್ರು ಆಕ್ಚುಲಿ ಬೇರೆ ಒಂಥರ ಸೋಷಿಯಲಿ ತುಂಬಾ ಕುಗ್ಗೋಗಿರ್ತಾರೆ. ನೀವ್ ಹೇಳಿರೋ ತರ ಫಂಕ್ಷನ್ಸ್ ಹೋಗಲ್ಲ, ಸೋಷಿಯಲಿ ಮಿಂಗಲ್ ಆಗಲ್ಲ, ತುಂಬಾ ಐಸೋಲೇಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆ ತರ ಮಾಡ್ಕೋಬಾರ್ದು. ತುಂಬಾ ಈಸಿಯಾಗಿ ಸೊಲ್ಯೂಷನ್ ಸಿಗತ್ತೆ ಡಾಕ್ಟರ್ಸ್ ಹತ್ರ ಬಂದ್ರೆ.
ನಿಜ.
ಕಂಪ್ಲೀಟ್ ಆಗಿ ಅವ್ರ ಮೈಂಡ್ ಓಪನ್ ಮಾಡ್ಕೊಂಡು ಟ್ರೀಟ್ಮೆಂಟ್ಗೆ ಎರಡು ಆರ್ಮ್ಸ್ ಓಪನ್ ಆಗಿ ಬಂದ್ರೆ ಕಂಪ್ಲೀಟ್ ಒಂದ್ ಬೇಬಿ ಎತ್ಕೊಂಡು ವಾಪಸ್ ಹೋಗ್ತಾರೆ.
ಡಾಕ್ಟರ್, ಬಹಳ ಖುಷಿ ಅನ್ಸುತ್ತೆ ಈ ರೀತಿಯಾಗಿ ಸಕ್ಸಸ್ ರೇಟ್ಗಳನ್ನ ನಾವು ನೋಡಿದಾಗ. ಎಲ್ಲಾ ಬ್ರಾಂಚಸ್ಗಳಲ್ಲೂ ನಾವು ಇದನ್ನ ನೋಡಬಹುದಾ ಅಂತ ಗರ್ಭಗುಡಿ ಬ್ರಾಂಚಸ್ಗಳಲ್ಲಿ?
ಎಲ್ಲಾ ಡಾಕ್ಟರ್ಸು ತುಂಬಾ ಕೂಡಿ ಒಟ್ಟಿ ಎಲ್ಲ ನಾವು ಪ್ಲಾನ್ ಮಾಡಿ ನಾವು ವರ್ಕ್ ಮಾಡ್ತೀವಿ. ಎವ್ರಿ ಡೇ ಮೀಟ್ ಮಾಡ್ತಿರ್ತೀವಿ, ಸೈಂಟಿಫಿಕ್ ಆಗಿ ಅಪ್ಡೇಟ್ ಮಾಡ್ಕೋತಿರ್ತೀವಿ. ಎವ್ರಿ ಮಂತ್ ನಮ್ದು ಮೀಟಿಂಗ್ಸ್ ಇರುತ್ತೆ, ಸಕ್ಸಸ್ ರೇಟ್ಸ್ ನ ಕಂಪೇರ್ ಮಾಡ್ತಿರ್ತೀವಿ, ಡಿಫಿಕಲ್ಟ್ ಕೇಸಸ್ನೆಲ್ಲ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಡಿಸ್ಕಸ್ ಮಾಡ್ತಿರ್ತೀವಿ. So entire GarbhaGudi all branches ಅಲ್ಲೂ ಕಂಪ್ಲೀಟ್ ಒಂದೇ ಸಕ್ಸಸ್ ರೇಟ್ ಮೇಂಟೈನ್ ಆಗುತ್ತೆ.
ಓಕೆ ಡಾಕ್ಟರ್, ಇವಾಗಲೇ ಬಹುಶಃ ಪ್ರೊಸೆಸಿಂಗ್ ಇಲ್ಲಿರುವಂತ ಕೇಸಸ್ಗಳು ಬಹಳ ಇರಬಹುದು ಗರ್ಭಗುಡಿಯಲ್ಲಿ. ಆಲ್ರೆಡಿ IVF treatment ಒಳಗೆ ಹೋಗ್ತಾ ಇರೋರು, ಅಲ್ಲಿ ಕುಟುಂಬಕ್ಕೆ ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀರಾ ಡಾಕ್ಟರ್? ಅವ್ರು ಯಾವ ರೀತಿಯಾಗಿ ಅವ್ರಿಗೆ ಸಪೋರ್ಟ್ ಮಾಡಬಹುದು ಅಂತ ಹೇಳ್ತೀರಾ?
ಎಲ್ಲಾರು ಒಟ್ಟಾಗಿ ಬಂದು ಅರ್ಥ ಮಾಡ್ಕೊಂಡ್ರೆ ಪ್ರಾಬ್ಲಮ್ಸ್ ಅನ್ನೋದು ಎಲ್ರಿಗೂ ಇರುತ್ತೆ.
ಕಂಪೇರ್ ಮಾಡೋದ್ ಬೇಡ, ಅವ್ರಿಗಾಗೋಯ್ತು ಇವ್ರಿಗಾಗೋಯ್ತು ನಮ್ಗಾಗ್ಲಿಲ್ಲ ಅಂತ ಕಂಪೇರ್ ಮಾಡೋದ್ ಬೇಡ. ಏನ್ ಪ್ರಾಬ್ಲಮ್ ಇದೆ ಖಂಡಿತ ಬಂದು ಮಾತಾಡಿ, ನಮ್ಗಿದಾಗಿದೆ, ನಾವ್ ಇವಾಗ ಸೊಲ್ಯೂಷನ್ ಬೇಕು ಅಂತ ಮುಂದುವರೆದ್ರೆ ಖಂಡಿತ ಅವ್ರ ಮನೇಲೂ ಕೂಡ ಒಂದ್ ನಗು ಬರುತ್ತೆ.
ಡಾಕ್ಟರ್, ಬಹಳಷ್ಟು ಕಡೆ ನೀವೇ ಕೇಳಿರ್ತೀರ, ಈ ಫ್ಯಾಮಿಲಿ ಪ್ರಾಬ್ಲಮ್ಗಳೇ ದೊಡ್ಡದಾಗಿರುತ್ತೆ. ಸೆಕೆಂಡರಿ infertility ಬಂದಾಗ ಅದು ಹೇಗೆ, ಫಸ್ಟ್ ಮಗು ಚೆನ್ನಾಗೇ ಇತ್ತು, ಸೆಕೆಂಡರಿ infertility ಹೇಗೆ ಆಗುತ್ತೆ ಅನ್ನುವಂಥ ಕ್ವಶನ್ಗಳಿರುತ್ತೆ. ಅವ್ರಿಗೇನ್ ಮೆಸೇಜ್ ಕೊಡ್ತೀರಾ ಡಾಕ್ಟರ್?
ಆಕ್ಚುಲಿ ನಿನ್ನೆ ಒಂದ್ ಪೇಷಂಟ್ ನೋಡಿದೆ ನಾನು, ಅವ್ರಿಗೆ 2 ಮಗು ಆಗಿದೆ, ಬಟ್ ವೈರಲ್ ಇನ್ಫೆಕ್ಷನ್ ಬಂದು ಎರಡೂನು ಒನ್ ಡೇ ಗ್ಯಾಪ್ ಅಲ್ಲಿ ಹೋಗ್ಬಿಟ್ಟಿದೆ.
ಓಕೆ.
ಬಟ್ ಅವ್ರು ಟ್ಯೂಬೆಕ್ಟಮಿ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವಾಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ, ಟ್ಯೂಬ್ ಕಟ್ಟಾಗೋಗಿದೆ, ಮಗುಗಳು ಇಲ್ಲ. ಸೊ ತುಂಬಾನೇ ದುಃಖದಲ್ಲಿದ್ರು. ಅಂತವ್ರಿಗೆ ಇದು IVF ಅನ್ನೋದು ತುಂಬಾ ತುಂಬಾ ದೊಡ್ಡ ಬ್ಲೆಸ್ಸಿಂಗ್. ಸೊ ಅವ್ರಿಗೆ ಕಂಪ್ಲೀಟ್ ನಾವು ಮಾತಾಡಿ ನಿಮ್ಗೆ ಹಾಗೆ ಆಗತ್ತೆ ಅಂದ್ಮೇಲೆ ಅವ್ರಿಗೊಂಥರ ಒಳ್ಳೆ ಕಾನ್ಫಿಡೆನ್ಸ್ ಬಂದು ವಾಪಸ್ ಹೋದ್ರು. ಸೊ ಈ ತರ ಒಂದ್ ಮಗು ಆಗಿರತ್ತೆ, ಆಮೇಲೆ ಆಗ್ಲಿಕ್ಕೆ ತುಂಬಾ ಪ್ರಾಬ್ಲಮ್ ಅನುಭವಿಸ್ತಿರ್ತಾರೆ, ಅಥವಾ ಆ ಮಗು ಹೋಗ್ಬಿಟ್ಟಿರುತ್ತೆ, ನೆಕ್ಸ್ಟ್ ಏನ್ ಮಾಡೋದು ಅಂತ ತುಂಬಾ ಯಾತನೆ ಪಡ್ತಿರ್ತಾರೆ. ಅಂತವ್ರಿಗೆ IVF ಮೂಲಕ ಕಂಪ್ಲೀಟ್ ಆಗಿ ನಾವು ಮಗು ಆಗ್ಲಿಕ್ಕೆ ಹೆಲ್ಪ್ ಮಾಡ್ತೀವಿ.
ಓಕೆ ಡಾಕ್ಟರ್, ಇವಾಗ ಬೇಗನೆ ಲೇಟ್ ಆಗಿ ಮದ್ವೆ ಆಗೋದು, ಬೇಗ ಪ್ಯೂಬರ್ಟಿ ಸ್ಟೇಜ್ ಅನ್ನ ಎಂಟರ್ ಆಗೋದು ಯಾವ ರೀತಿಯಾಗಿ ಸಮಸ್ಯೆ ಆಗುತ್ತೆ ಮುಂದಿನ ದಿನದಲ್ಲಿ ಅಂತ?
8-9 ಇಯರ್ಸ್ಗೆನೆ ಇವಾಗ ಕಂಪ್ಲೀಟ್ ಪ್ಯೂಬರ್ಟಿ ಎಲ್ಲ ನೋಡ್ಬಿಟ್ಟಿದಿರಲ್ಲ. ಆಮೇಲೆ ಒಂದು 40 ಇಯರ್ಸ್ ಒಳಗಡೆನೆ ಮೆನೋಪಾಸ್ ಕೂಡ ನಾವು ತುಂಬಾ ಜನಕ್ಕೆ ನೋಡ್ತಾ ಇದೀವಿ. ತುಂಬಾ ಬೇಗ ಹೆಂಗಸರಿಗೆ ಮೊಟ್ಟೆಗಳ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಕಮ್ಮಿ ಆಗ್ತಾ ಇದೆ. ಇದಕ್ಕೊಂದು ಮೇನ್ ಕಾರಣ ನಾವು ಕೆಮಿಕಲ್ ಎಕ್ಸ್ಪೋಜರ್. ಸೊ ನಾವು ಅಡಿಯಿಂದ ಮುಡಿವರೆಗೂ ಹೇಗೆ ನಾವು ಕೆಮಿಕಲ್ಸ್ ಯೂಸ್ ಮಾಡ್ತೀವೋ ಒಳಗಡೆ ಹಾರ್ಮೋನ್ಸು ಅದೇ ತರ ವ್ಯತ್ಯಾಸ ಆಗ್ತಿದೆ. ಆಮೇಲೆ ಇವಾಗ ಎಲ್ಲದಕ್ಕೂ ಹಾರ್ಮೋನ್ ಇಂಜೆಕ್ಷನ್ಸ್ ಕೊಡ್ತಾರಂತಲ್ಲ, ಹಾಲು ತಯಾರಿ ಮಾಡಕ್ಕೆ, ನಾನ್ ವೆಜ್ಗಾಗ್ಲಿ ಅದನ್ನೆಲ್ಲ ಪ್ರೊಡಕ್ಷನ್. ಸೊ ಹಾರ್ಮೋನ್ಸ್ ಎಲ್ಲ ನಮ್ಮ ಬಾಡಿ ಒಳಗೂ ಹೋಗ್ತಾ ಇದೆ. ಸೊ ಕಂಪ್ಲೀಟ್ ಆಗಿ ನಮ್ದು ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ನ ಅದು ಹಾಳು ಮಾಡ್ತಾ ಇದೆ. ಸೊ ಆದಷ್ಟು ಈ ಮಕ್ಳಾಗ್ಲಿಲ್ಲ ಅನ್ನೋ ಸಮಸ್ಯೆ ಬಂದ್ರೆ ಬಂದು ನಿಮ್ದು ಓವರಿ ಸರಿ ಕೆಲಸ ಮಾಡ್ತಿದ್ಯಾ ಅಂತ ಫಸ್ಟ್ ಚೆಕ್ ಮಾಡಿಸ್ಕೋಬೇಕು ಡಾಕ್ಟರ್ ಹತ್ರ. ಪೀರಿಯಡ್ ಆಗಿದ್ ಎರಡನೇ ದಿವಸ ಬಂದ್ರೆ ನಿಮ್ದು ಮೊಟ್ಟೆಗಳು ಎಷ್ಟಿದೆ ಅಂತ ನಾವು ನೋಡ್ತೀವಿ. ತುಂಬಾ ಕಮ್ಮಿ ಆಗ್ತಿದೆ ಅಂದ್ರೆ ಅದು ವೃದ್ಧಿ ಮಾಡೋದಕ್ಕೂ ಮೆಡಿಸಿನ್ಸ್ ಇದೆ. ಸೊ ಆದಷ್ಟು ಬೇಗ ಎಚ್ಚೆತ್ಕೊಂಡು ಹೆಂಗಸರು ಬರ್ಬೇಕು ಡಾಕ್ಟರ್ ಹತ್ರ.
ಓಕೆ ಓಕೆ ಡಾಕ್ಟರ್, ಇನ್ನು ವೀಕ್ಷಕರಿಗೆ ಮೆಸೇಜ್ ಅನ್ನ ಕೊಡೋದಾದ್ರೆ GarbhaGudi ಬರ್ಬೇಕಾದ್ರೆ ಯಾವ ರೀತಿಯಾಗಿ ಪ್ರಿಪೇರ್ ಆಗಿ ಬರ್ಬೇಕು, ಅವರ ರಿಪೋರ್ಟ್ಗಳಿರ್ಬೋದು, ಹಳೆ ರಿಪೋರ್ಟ್ಗಳು ಎಷ್ಟು ಮುಖ್ಯವಾಗುತ್ತೆ ಡಾಕ್ಟರ್?
ತುಂಬಾ ಇಂಪಾರ್ಟೆಂಟ್ ಅದು. ಸುಮಾರು ಹಿಸ್ಟ್ರಿ ಮುಚ್ಚಿಟ್ಬಿಡ್ತಾರೆ. ಸೊ ಟೆಸ್ಟ್ ಆಗಿರೋದೇ ತಂದಿರಲ್ಲ ರಿಪೋರ್ಟ್ಸ್. ನಾವು ಕೆದ್ಕಿ ಕೆದ್ಕಿ ಕೇಳಿ ಟೈಮ್ ತುಂಬಾ ವೇಸ್ಟ್ ಆಗೋ ಬದಲು ಅವ್ರ ಎಂಟೈರ್ ಏನೇನ್ ತಗೊಳ್ತಿದ್ರು ಮೆಡಿಸನ್. ಒಂದ್ ಲೇಡಿ ಬಂದಿದ್ರು, ಅವ್ರಿಗೆ TB ಇತ್ತಂತೆ, 6 ತಿಂಗಳು 9 ತಿಂಗಳು ಮೆಡಿಸಿನ್ಸ್ ತಗೊಂಡಿದ್ದಾರೆ, ಬಟ್ ನಮ್ಮ ಹತ್ರ ಕಂಪ್ಲೀಟ್ ಮುಚ್ಚಿಟ್ಬಿಟ್ಟಿದ್ದಾರೆ. ಸೊ ಅದೆಲ್ಲ ಒಳ್ಳೇದಲ್ಲ. ಸೊ ಎಂಟೈರ್ ರಿಪೋರ್ಟ್ಸ್ ತರಬೇಕು, ಅವ್ರಿಗೆ ಒಳ್ಳೆ ಏನ್ ಪ್ರಾಬ್ಲಮ್ಸ್ ಇತ್ತು, ಏನೇನ್ ಮೆಡಿಸಿನ್ಸ್ ತಗೋತಿದ್ದಾರೆ, ಶುಗರ್ ಇದೆಯಾ, BP ಇದೆಯಾ, ಎಂಟೈರ್ ಅವ್ರು ಬಿಚ್ಚಿ ಮಾತಾಡಿದಾಗ ನಾವು ಅವ್ರ ಪ್ಲಾನ್ ಮಾಡೋದಕ್ಕೂ ತುಂಬಾ ಹೆಲ್ಪ್ ಆಗತ್ತೆ. ಖಂಡಿತ ಬಂದ್ಬಿಟ್ಟು ನಿಮ್ ಫ್ಯಾಮಿಲೀಸ್ನ ಪರಿಪೂರ್ಣ ಮಾಡ್ಕೊಳ್ಳಿ.
ಎಸ್ ಡಾಕ್ಟರ್, ಇನ್ನು ಮದುವೆ ಆದ ನಂತರನೂ ಕೂಡ ಈ ಮಕ್ಕಳಾಗೋದನ್ನ ತಡೀತಾನೆ ಬರೋದು, ತಡೀತಾನೆ ಬರೋದು, ಈಗ ಸಿಗುವಂತ ಮೆಡಿಕಲ್ ಸಪೋರ್ಟ್ ಇಂದ ಅದೆಷ್ಟು ಸಮಸ್ಯೆ ಆಗುತ್ತೆ ಮುಂದಿನ ದಿನದಲ್ಲಿ ಅಂತ?
ಇವಾಗ ತುಂಬಾ ಫ್ಯಾನ್ಸಿ ಆಗ್ಬಿಟ್ಟಿದೆ ಅದು ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ ನುಂಗೋದು.
ಮೆಡಿಸನ್ ಕೌಂಟರ್ಗೆ ಹೋಗ್ತಾರೆ, ಮೆಡಿಕಲ್ ಸ್ಟೋರ್ಸ್ ಅಲ್ಲಿ ತಗೊಳ್ತಾ ಇರ್ತಾರೆ. ಬಟ್ ಅದರದ್ದು ದುಷ್ಪರಿಣಾಮಗಳು ತುಂಬಾ ಇದೆ. ಒಂದ್ ಲೇಡಿ ಯಾವ್ದು ಡಾಕ್ಟರ್ನೇ ಕೇಳದೆ 2 ಇಯರ್ಸ್ ನುಂಗಿದ್ರು. ಸೊ ಅವ್ರ ಎಂಟೈರ್ ಓವರೀಸ್ ಮೆನೋಪಾಸಲ್ ಸ್ಟೇಜ್ ಬಂದ್ಬಿಟ್ಟಿತ್ತು. ಸೊ ಕಂಪ್ಲೀಟ್ ಅದನ್ನ ನಾವು ರೀಜನರೇಟ್ ಮಾಡೋದಕ್ಕಾಗಲ್ಲ. ಸೊ ಡಾಕ್ಟರ್ ಅಡ್ವೈಸ್ ಇಲ್ಲದೆ ಯಾರು ಆ ತರ ಮೆಡಿಸಿನ್ಸ್ ತಗೊಂಡು ನುಂಗ್ಬೇಡಿ. ಫ್ಯಾಮಿಲೀಸ್ನ ಅಕಸ್ಮಾತ್ ಅವ್ರು ಪೋಸ್ಟ್ಪೋನ್ ಮಾಡ್ಬೇಕು ಅಂದ್ರೆ ಡಾಕ್ಟರ್ ಅಡ್ವೈಸ್ ತಗೊಂಡು ಮಾಡಿ.
ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ivf ಚಿಕಿತ್ಸಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ರೆ ಧನ್ಯವಾದಗಳು ನಿಮಗೆ.
Thank you.
ಇದುವರೆಗೆ ನಮ್ಮ ಜೊತೆಗಿದ್ದಿದ್ದು ಗರ್ಭಗುಡಿ ivf center founder ಹಾಗೆ ಮೆಡಿಕಲ್ ಡೈರೆಕ್ಟರ್ ಡಾಕ್ಟರ್ ಆಶಾ ಎಸ್ ವಿಜಯ್. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ. GarbhaGudi IVF centre branches Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಬಿಇಎಲ್ ರಸ್ತೆ, ನಾಗರಬಾವಿ. ದೂರವಾಣಿ ಸಂಖ್ಯೆ 9108910832. Website www.garbhagudi.com.